ಭಾರತದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಕ್ರೀಡೆಗೆ ಪ್ರಮುಖ ಉತ್ತೇಜನವಾಗಿ ಕರ್ನಾಟಕ ಪಿಕಲ್ ಬಾಲ್ association KPA, Indian pickle ball association IPA ಆಶ್ರಯದಲ್ಲಿ ಸಬಾಲಾ ನೇತೃತ್ವದ ಇಂಡಿಯನ್ ಪಿಕಲ್ ಬಾಲ್ ನ್ಯಾಷನಲ್ಸ್ ಎರಡು ಸಾವಿರ ಇಪ್ಪತ್ತೈದು ಅನ್ನು ಘೋಷಿಸಿದೆ. ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಬೆಂಗಳೂರಿನ the sports ಸ್ಕೂಲ್ನಲ್ಲಿ ಈ ಚಾಂಪಿಯನ್ಶಿಪ್ ನಡೆಯಲಿದ್ದು, ದೇಶಾದ್ಯಂತದ ಉನ್ನತ ಕ್ರೀಡಾಪಟುಗಳನ್ನು ಒಗ್ಗೂಡಿಸುತ್ತದೆ. ಈ ವರ್ಷದ ಚಾಂಪಿಯನ್ಶಿಪ್ ಒಂದು ಹೆಗ್ಗುರುತಿನ ಕ್ಷಣವಾಗಿದೆ. ಪಿಕಲ್ ಬಾಲ್ ಭಾರತ ಸರ್ಕಾರದ ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯದಿಂದ ಐಪಿಎಗಾಗಿ ಅಧಿಕೃತ ರಾಷ್ಟ್ರೀಯ ಕ್ರೀಡಾ ಒಕ್ಕೂಟ ಎನ್ಎಸ್ಎಫ್ ಮಾನ್ಯತೆಯನ್ನು ಪಡೆದ ನಂತರ ನಡೆಯುವ ಮೊದಲ ರಾಷ್ಟ್ರೀಯ ಪಂದ್ಯಾವಳಿಯಾಗಿದೆ. ಈ ಸ್ಪರ್ಧೆಯು ಇದುವರೆಗೆ ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಗಳಿಂದ ಒಂದು ಇನ್ನೂರಕ್ಕೂ ಹೆಚ್ಚು ಪ್ರವೇಶಗಳನ್ನು ಸೆಳೆದಿದೆ. ಪುರುಷರು, ಮಹಿಳೆಯರು ಮತ್ತು ಮಿಶ್ರ ಸ್ವರೂಪಗಳಲ್ಲಿ ಹನ್ನೆರಡು ವರ್ಷದೊಳಗಿನವರಿಂದ ಎಪ್ಪತ್ತುವರೆಗಿನ ವಯಸ್ಸು ಮತ್ತು ಕೌಶಲ್ಯ ವಿಭಾಗಗಳನ್ನು ಒಳಗೊಂಡಿದೆ. ಕರ್ನಾಟಕ ಪಿಕಲ್ ಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಶ್ರೀ ಹರ್ಷ ಮಾತನಾಡಿ, ನ್ಯಾಷನಲ್ಸ್ ಕ್ರೀಡೆಗೆ ಒಂದು ಮೈಲಿಗಲ್ಲಾಗಿದೆ. ಬೆಂಗಳೂರಿನಲ್ಲಿ ಈ ಟೂರ್ನಿಯನ್ನು ಆಯೋಜಿಸಲು ನಾವು ತುಂಬಾ ಅದೃಷ್ಟಶಾಲಿಗಳು. ಪಿಕಲ್ ಬಾಲ್ ಕ್ರೀಡೆ ಪ್ರಪಂಚದಾದ್ಯಂತ ಅಗಾಧವಾಗಿ ಬೆಳೆದಿದೆ ಮತ್ತು ಅದರ ಪ್ರಮಾಣ ಮತ್ತು ಜನಪ್ರಿಯತೆಯನ್ನು ಭಾರತ ಸರ್ಕಾರವು ಗುರುತಿಸಿರುವುದು ಅದಕ್ಕೆ ಹೊಸ ಗುರುತು ಮತ್ತು ದಿಕ್ಕನ್ನು ನೀಡಿದೆ. ಕರ್ನಾಟಕದಾದ್ಯಂತ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಪಿಕಲ್ ಬಾಲ್ ಆಟವನ್ನು ಕೊಂಡೊಯ್ಯುವ ಗುರಿಯನ್ನು ಹೊಂದಿರುವ ಕೋಚಿಂಗ್ ಕೇಂದ್ರಗಳು, ಬಿಸಿನೆಸ್ ಮೀಟ್ಗಳು ಮತ್ತು ನಮ್ಮ ಮಿಷನ್ ಒನ್ ಮಿಲಿಯನ್ ಕಾರ್ಯಕ್ರಮದಂತಹ ಉಪಕ್ರಮಗಳ ಮೂಲಕ ಈ ಆವೇಗವನ್ನು ಮತ್ತಷ್ಟು ಹೆಚ್ಚಿಸಲು ನಾವು ಕೆಲಸ ಮಾಡುತ್ತಿದ್ದೇವೆ. ನಮ್ಮ ಕೆಲಸವನ್ನು ಗುರುತಿಸಿದ್ದಕ್ಕಾಗಿ ಮತ್ತು ಹದಿನಾರು ಕೋರ್ಟ್ಗಳನ್ನು ಹೊಂದಿರುವ ಸುಂದರವಾದ ಸ್ಥಳದಲ್ಲಿ ಈ ಪ್ರತಿಷ್ಠಿತ ಕಾರ್ಯಕ್ರಮವನ್ನು ಆಯೋಜಿಸಲು ನಮಗೆ ಅವಕಾಶ ಕಲ್ಪಿಸಿದ್ದಕ್ಕಾಗಿ ನಾವು ಭಾರತೀಯ ಪಿಕಲ್ ಬಾಲ್ ಅಸೋಸಿಯೇಷನ್ಗೆ ಕೃತಜ್ಞರಾಗಿರುತ್ತೇವೆ ಎಂದು ಹೇಳಿದರು. ಬೆಂಗಳೂರು ಸಿಟಿ ಯೂನಿವರ್ಸಿಟಿಯಲ್ಲಿ ಬಿಸಿಯು ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಕ್ರೀಡೆಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ ಬೆಂಗಳೂರು ಎಫ್ಸಿ ಮತ್ತು ಭಾರತೀಯ ರಾಷ್ಟ್ರೀಯ ತಂಡದ ಪ್ರೊ ಫುಟ್ಬಾಲ್ ಆಟಗಾರ ಆಶಿಕ್ ಕುರುಣ್ಯನ್, ಪಂದ್ಯಾವಳಿಯು ಬೆಂಗಳೂರಿಗೆ ಬರುತ್ತಿರುವುದರಿಂದ ನಾನು ರೋಮಾಂಚನಗೊಂಡಿದ್ದೇನೆ. ಇದು ಭಾರತದಲ್ಲಿ ಕ್ರೀಡೆಯ ಬೆಳವಣಿಗೆಯಲ್ಲಿ ಮತ್ತೊಂದು ಅಧ್ಯಾಯವಾಗಿದೆ. ಪಿಕಲ್ ಬಾಲ್ ಒಂದು ಮೋಜಿನ ಕ್ರೀಡೆಯಾಗಿದೆ ಮತ್ತು ವಿವಿಧ ಮಟ್ಟದ ದೈಹಿಕ ಕಂಡೀಷನಿಂಗ್ ಹೊಂದಿರುವ ಜನರಿಗೆ ಪ್ರವೇಶಿಸಬಹುದು, ಆದ್ದರಿಂದ ಅದು ಬೆಳೆಯುತ್ತಲೇ ಇರುತ್ತದೆ ಎಂದು ನನಗೆ ಖಾತ್ರಿಯಿದೆ ಎಂದು ಹೇಳಿದರು. ಸ್ಪೋರ್ಟ್ಸ್ ಸ್ಕೂಲ್ನ ಸಹ ಸಂಸ್ಥಾಪಕ ಶ್ರೀನಿವಾಸ್ ಟಿಆರ್ ಮಾತನಾಡಿ, ಪಿಕಲ್ ಬಾಲ್ನಲ್ಲಿ ಸ್ಪಷ್ಟವಾದ ವೃತ್ತಿ ಜೀವನದ ಮಾರ್ಗವು ಸರಿಯಾದ ಸಮಯದಲ್ಲಿ ಸಂಭವಿಸುತ್ತದೆ. ಒಂದು ಸಂಸ್ಥೆಯಾಗಿ ನಾವು ಬಲವಾದ ಕ್ರೀಡಾ ಸಂಸ್ಕೃತಿಯನ್ನು ರಚಿಸಲು ಸಹಾಯ ಮಾಡುವ ಮತ್ತು ವ್ಯಕ್ತಿಗಳು ತಮ್ಮ ವೃತ್ತಿಜೀವನದತ್ತ ಗಮನಹರಿಸಲು ಅನುವು ಮಾಡಿಕೊಡುವ ಪ್ರತಿಯೊಂದು ಕ್ರೀಡೆಯನ್ನು ಬೆಂಬಲಿಸುವುದನ್ನು ನಂಬುತ್ತೇವೆ. ಭಾಗವಹಿಸುವಿಕೆ ಮತ್ತು ಬೆಳವಣಿಗೆಯನ್ನು ಉತ್ತೇಜಿಸುವ ಯಾವುದೇ ಕ್ರೀಡೆಯನ್ನು ನಾವು ಬೆಂಬಲಿಸುತ್ತೇವೆ ಮತ್ತು ಅಭಿವೃದ್ಧಿಪಡಿಸುತ್ತೇವೆ ಮತ್ತು ಪಿಕಲ್ ಬಾಲ್ ಆಟ ಆ ಸಾಮರ್ಥ್ಯವನ್ನು ಹೊಂದಿದೆ. ಅದರ ಪ್ರಯಾಣ ಮತ್ತು ಅಭಿವೃದ್ಧಿಯ ಭಾಗವಾಗಲು ನಮಗೆ ಸಂತೋಷವಾಗಿದೆ ಎಂದು ಹೇಳಿದ್ದಾರೆ.
I welcome, uh, very happy to announce that Bangalore will be hosting the Indian Pickleball Nationals. Uh, this is the first ever national since the Indian Pickleball Association has got the federation status by Government of India.
Over one thousand four hundred players are landing here on the twelfth uh, to play the nationals between thirteenth to sixteenth of November, which is happening at the sports school. Uh, for the interstate event, we have about twenty state teams that are coming, with some of the largest contingents being from Telangana, Gujarat, uh, Karnataka, and Chennai. Uh, to enable to promote the sport, we have also uh, announced a cash prize of eleven lakhs for the winners and runners up uh, of the nationals. twenty state teams, each state team will play under fourteen, sixteen, eighteen, open category and thirty plus, forty plus, till about seventy plus. Uh, in the open category, where uh, we open to promote the sport, we open for players across the country to register. We have got over eight hundred fifty uh, entries, which is about eight hundred fifty teams that will be playing uh, in the nationals. And estimated uh, two thousand plus matches will happen in sixteen courts uh, at the sports school.